ಪಟ್ಟಣದ ಅಖಂಡೇಶ್ವರ ನಗರದ ನಿವಾಸಿ RK ರಶೀದ್ ರವರಿಗೆ ಜಯ ಕರ್ನಾಟಕ ಸಂಘಟನೆ ಜೇವರ್ಗಿ ಘಟಕ ಮತ್ತು ನಗರ ಘಟಕದ ವತಿಯಿಂದ ಗೌರವಿಸಿ ಸನ್ಮಾನಿಸಲಾಯಿತು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ RK Rashid, ತಾಲೂಕಿನಾದ್ಯಂತ ನಗರದಲ್ಲಿ ಈಗಾಗಲೇ ನಾನು ಹಲವಾರು ಹಾವುಗಳನ್ನು ರಕ್ಷಣೆ ಮಾಡಿ ಕಾಡಿಗೆ ಬಿಟ್ಟಿದ್ದೇನೆ. ಜಯ ಕರ್ನಾಟಕ ಸಂಘಟನೆ ಜೇವರ್ಗಿ ಪದಾಧಿಕಾರಿಗಳು ಕರೆಸಿ ನನಗೆ ಸನ್ಮಾನ ಮಾಡಿರುವುದು ನನಗೆ ತುಂಬಾ ಸಂತೋಷವಾಗಿದೆ. ನನ್ನ ಜೊತೆ ಜಯ ಕರ್ನಾಟಕ ಸಂಘಟನೆ ಇರುವುದು ನನಗೆ ಬಹಳ ಹೆಮ್ಮೆಯ ಸಂಗತಿಯಾಗಿದೆ ಎಂದು ಹೇಳಿದರು. ಹಾವುಗಳು ಕಂಡರೆ ಅವುಗಳನ್ನು ಸಾಯಿಸದೆ ನನಗೆ ಕರೆ ಮಾಡಿ, ನನ್ನ ಮೊಬೈಲ್ ನಂಬರ್ 9880525999 ಕರೆ ಮಾಡಲು ಕೋರಿದರು. ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷ ಭೀಮಶಂಕರ್ ಜನಿವಾರ, ಜಿಲ್ಲಾ ವಕ್ತಾರ ಮಹಂತೇಶ್ ಆದಿಮನಿ, ಉಪಾಧ್ಯಕ್ಷ ಮುನೀರ್ ಪಾಷಾ ಕಳ್ಳಿ, ತಾಲೂಕು ವಕ್ತಾರ ಸಿದ್ದನಗೌಡ ಮಾವನೂರ್, ಸಂಘಟನಾ ಕಾರ್ಯದರ್ಶಿ ಚಂದ್ರು ನಾಟೀಕರ್, ನಗರ ಘಟಕ ಅಧ್ಯಕ್ಷ ಶೇಕಿಲ್ ಬಡಾಗಾರ, ಕಾರ್ಯದರ್ಶಿ ವೆಂಕಟೇಶ್ ಬಿರಾಳ, ಖಜಾಂಚಿ ಕೃಷ್ಣ ರಾಠೋಡ್, ಯಲ್ಲಪ್ಪ ಧುರಿ, ಶ್ರೀಮಂತ ಕಿಲ್ಲೇದಾರ, ಬಾಬಾ ಫಕ್ರುದ್ದೀನ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಇವತ್ತು ಜೈ ಕರ್ನಾಟಕ ತಾಲೂಕು ವತಿಯಿಂದ ನಾವು RK Rasheed ಅವರಿಗೆ ನಾವು ಸನ್ಮಾನವನ್ನು ಇಟ್ಕೊಂಡಿವಿ. ನಮ್ಮ ಜೈ ಕರ್ನಾಟಕ ತಾಲೂಕು ಅಧ್ಯಕ್ಷರಂತ ಭೀಮಾಶಂಕರ್ ಬಿಲ್ಲಾಳ್ ಅವರು ಆಗಮಿಸಿದ್ದಾರೆ. ಅವರಿಗೂ ಮತ್ತು ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿಯಾದ ನಮ್ಮ ಚಂದ್ರು ಅವರಿಗೂ ಸ್ವಾಗತವನ್ನು ಬಯಸ್ತೇನೆ ಮತ್ತು ಶಕೀಲ್ ಬಡಾಗಾರ್ ಮತ್ತು ಕೃಷ್ಣ ರಾಠೋಡ್ ಅವರಿಗೆ ಮತ್ತು ಸಿದ್ದನಗೌಡ ಅವರಿಗೆ, ನಮ್ಮ ಶರ್ಮಾ ಕಿಲ್ಲೇದಾರ್ ಅವರಿಗೂ ಸ್ವಾಗತವನ್ನು ಬಯಸ್ತೇನೆ. ಇವತ್ತು ನಾವು ಜೇವರ್ಗಿ ತಾಲೂಕಿನಲ್ಲಿ RK Rasheed ಅವರಿಗೆ ನಾವು ನಮ್ಮ ಜೈ ಕರ್ನಾಟಕ ವತಿಯಿಂದ ನಾವು ಸುಮಾರು ಜೇವರ್ಗಿಯಲ್ಲಿ ನಾವು ನೋಡ್ತಾ ಇದ್ದೀವಿ. ಸುಮಾರು 3-4 ವರ್ಷದಿಂದ ನಾವು ನೋಡ್ತಾ ಇದ್ದೀವಿ. ಇವತ್ತು ಅವರು ಮಾಡೋಂಥ ಕೆಲಸಗಳು, ಕಾರ್ಯಗಳು, ಕೆಲವೊಂದು ತಮ್ಮ ಮನೆ ಕೆಲಸವನ್ನು ಬಿಟ್ಟು, ತಮ್ಮ ವೃತ್ತಿಯನ್ನು ಕೆಲಸವನ್ನು ಬಿಟ್ಟು, ಇವತ್ತು ಯಾರಾದರೆ ಫೋನ್ ಹಚ್ಚಿದ್ರು, ಸಾಮಾನ್ಯ ಜನ ಇರಲಿ, ಯಾರೇ ಇರಲಿ, ಫೋನ್ ಹಚ್ಚಿದ್ರು ಇಮಿಡಿಯೇಟ್ಲಿ ಅನ್ನು ಆಂಬುಲೆನ್ಸ್ ಬರೋಕ್ಕೆ ತಡ ಆಗ್ತಿರ್ಬೋದು, ಅವರು ಬರೋದು ತಡ ಆಗಲ್ಲ ಯಾವುದೇ ರೀತಿಯಂತೆಯಾಗಿ. ಮತ್ತು ಫೋನ್ ಹಚ್ಚಿದ್ರೆ ಸಾಕು, ಅವರು ಹುಡುಕಾಡ್ಕೊಂಡು ಬಂದು ಒಂದು ಹಾವನ್ನು ತಾವನ್ನು ತೆಕ್ಕೊಂಡು, ಅವರು ತೆಕ್ಕೊಂಡು ಹೋಗಿ ಅವರು ಯಾ ದೂರದಲ್ಲಿ ಬಿಡಬೇಕು ಆ ಜಾಗದಲ್ಲಿ ಬಿಟ್ಟು ಬರ್ತಾರೆ. ಅವರು ಮಾಡೋಂಥ ಸಾಧನೆಗಳು ಮತ್ತು ಅವರಂಥ ಕೊಡುಗೆಗಳು ನೋಡಿ ಇವತ್ತು ನಾವು ಭಾಳ ಹೆಮ್ಮೆ ಅನಿಸಿದೆ ಅವ್ರ ಬಾರ್ಯದಾಗೆ. ಅವರು ಸುಮಾರು ನಾವು ಕೇಳೀವಿ, ಸುಮಾರು ಸಾರಿ ಅವರಿಗೆ ಹಾವು ಕಚ್ಚಿದರು, ಸುಮಾರು ಸಾರಿ ಗೌರ್ಮೆಂಟ್ ಹಾಸ್ಪಿಟಲ್ ಟ್ರೀಟ್ಮೆಂಟ್ ಆದವು. ಕೆಲವೊಂದು ಹಾವು ಕಡಿಯಲಿ ನಮ್ಮ ಜೇವರ್ಗಿ ತಾಲೂಕಿನ ಕೆಲವೊಂದು ಇಂಜೆಕ್ಷನ್ ಜೇವರ್ಗಿಯಲ್ಲಿ ಸಿಗಂತ ವ್ಯವಸ್ಥೆ ಇಲ್ಲ.
ಇಲ್ಲ.
ವ್ಯವಸ್ಥೆಯನ್ನು ಸಿಗತ್ತಿಲ್ಲ. ಅದೇ ಜೊತೆಯಲ್ಲಿ ನಮ್ಮ ಇವತ್ತು ಜೈ ಕರ್ನಾಟಕ ಸಂಘಟನೆ ಅದೊಂದು ಕೆಲಸ ಮಾಡ್ತೀವಿ. ಅದ್ರ ಜೊತೆಯಲ್ಲಿ RK ಅವ್ರು ರಶೀದ್ ಅವ್ರನ್ನು ಸುತ್ತ ನಾವು ಬೆಂಬಲ ಇರ್ತೀವಿ. ಸರ್ಕಾರದಿಂದ ಏನು ಸೌಲಭ್ಯ ಬರ್ತಾವ, ಏನೇ ದವಾಖಾನೆದಿರಲಿ, ಅವ್ರ ಜೊತೆಯಲ್ಲಿ ಈ ವೇದಿಕೆ ಮುಖಾಂತರ ಅವರಿಗೆ ನಾವು ಆಶ್ವಾಸನೆಯನ್ನು ಕೊಡ್ತೀವಿ. ಬರೋಂಥ ದಿನದಲ್ಲಿ ಅವರಿಗೆ ನಾವು ಬೆನ್ನೆಲುಬಾಗಿನೂ ನಿಂದಿರ್ತೀವಿ. ಮತ್ತು ಅದೇ ರೀತಿ ತಮ್ಮ ಕಾಯಕವನ್ನು ನಿಂದ್ರಿಸಬೇಡ್ದೆ ನಾವು ಸದಾ ನಿಮ್ಮ ಜೊತೆಯಲ್ಲಿ ಇರ್ತೀವಿ ಅಂತ ನಾನು ವಿನಂತಿ ಇದೆ ನಮ್ಮ ಸಂಘಟನೆ ವತಿಯಿಂದ. ಮತ್ತು ಅದೇ ರೀತಿಯಾದಂಥ ರೀಸೆಂಟ್ಲಿ ಒಂದು 4 ತಿಂಗಳೇನು 5 ತಿಂಗಳ ಹಿಂದ್ಗಡೆ ಅವರಿಗೆ ಒಂದು ಹಾವನ್ನು ಕಚ್ಚಿತ್ತು. ಅದು ನಾವು ನೋಡಿದ್ದೇವೆ ಕಣ್ಣಾರೆ. ಅವರು ಗೌರ್ಮೆಂಟ್ ಹಾಸ್ಪಿಟಲ್ ಅಡ್ಮಿಟ್ ಆಗಿ ಮತ್ತು ಗುಲ್ಬರ್ಗ ಅಡ್ಮಿಟ್ ಆಗಿ ಸುಮಾರು ಸೋಲಾಪುರ ಸ್ವಂತ ರೊಕ್ಕದಲ್ಲಿ ಯಾವುದೇ ಇವತ್ತು ನಮ್ಮ ಸಂಘಟನೆಯಲ್ಲಿ, ಸಂಸ್ಥೆಯಲ್ಲಿ, ಇವತ್ತು ಸರ್ಕಾರ ಅಲ್ಲಿ, ಆಡಳಿತ MLA ಅಲ್ಲಿ ಮತ್ತು ಅರಣ್ಯ ಇಲಾಖೆದವರಲ್ಲಿ ಯಾವುದೇ ಅವರ ಕುಟುಂಬಕ್ಕೆ ಯಾರು ವಿಸಿಟ್ನು ಕೊಟ್ಟಿಲ್ಲ, ಯಾರು ಸಪೋರ್ಟ್ನು ಮಾಡಿಲ್ಲ. ತಮ್ಮ ಮನೆಯನ್ನು ಭದ್ರತೆಯನ್ನು ಕಾಯೋ ಟೈಮಿಗೆ ಅವ ಯಾರು ಹಿಡಿತಾರ, RK Rashid phone ಹಚ್ಚ್ರಿ. ಕೆಲವೊಂದು ಅವನಿಗೆ ಬಂದಾಗ ಇವತ್ತು ನಮ್ಮ ಒಂದು ದುಃಖ ಅನಿಸುತ್ತು. ಅಂತ ವಿಷಯಗಳನ್ನು ನಾನು ತಿಳ್ಕೊಂಡು ಇವತ್ತು ನಮ್ಮ ಜೈ ಕರ್ನಾಟಕ ಸಂಘಟನೆ ವತಿಯಿಂದ ಅವರಿಗೆ ಯಾವುದೇ ರೀತಿಯಲ್ಲಿ ನಾವು ನಿಮ್ಮ ಜೊತೆಯಲ್ಲಿ ಇವಿ. ಯಾವುದೇ ರೀತಿಯಲ್ಲಿ ಕೆಲವೊಂದು ಅಂದ್ರೂ ಚಟುವಟಿಕೆ ನಿಂತ ಎಷ್ಟೇ ಅಲ್ಲಿ ಅವ್ರ ಜೀವ ಕೇಳಲ್ಲ, ಅಂದ್ರೂ ಅವರು ಹಿಡಿತಾರ. ಅವ್ರ ಮನ್ಯಾಗ ಫ್ಯಾಮಿಲಿಯಲ್ಲಿ, ರಿಲೇಟಿವ್ ಅಲ್ಲಿ, ಯಾರೇ ಅಲ್ಲಿ ಬ್ಯಾಡ ಬ್ಯಾಡ ಇಲ್ಲ, ಅದು ನನ್ನ ಕಾಯಕ್ಕೆ ಕೈಲಾಸ ಅಂತ ಅವರು ವೃತ್ತಿಯನ್ನು ಮಾಡ್ಕೊಂಡು ಸದಾನು ಅವರು ಮುಂದುವರಿಸ್ಕೊಂಡು ಹೋಗ್ತಿದ್ದಾರೆ. ಅದನ್ನು ನಮ್ಮ ದೊಡ್ಡ ಹೆಮ್ಮೆ ಅದು. ಅದೇ ರೀತಿಯಾಗಿ ಸಂಪೂರ್ಣ ನಮ್ಮ ಜೈ ಕರ್ನಾಟಕ ಸಂಘಟನೆಯವರ ಜೊತೆಯಲ್ಲಿ ಇದೆ. ಬರಂತ ಮುಂದಿನ ದಿನಗಳಲ್ಲಿ ಏನಾದರೂ ಆಗಲ್ಲ, ಒಂದು ವೇಳೆ ಆದರೆ ನಾವು ಸದಾ ನಿಮ್ಮ ಜೊತೆಯಲ್ಲಿ ಇರಲಿ. ದೇವರವ್ರಿಗೆ ಸದಾ ನಗ್ತತಿರ್ಲಿ, ಅವ್ರ ಕುಟುಂಬದಲ್ಲಿ, ಅವರ ಬಾಳ್ಯದಲ್ಲಿ 100 ವರ್ಷ ಆಯುಷ್ಲಿ ಅಂತ ನಾನು ಬಯಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲರಿಗೂ ನಮಸ್ಕಾರಗಳು. ಇವತ್ತಿನ ದಿನ ನಮ್ಮ ಜಯ ಕರ್ನಾಟಕ ಜೇವರ್ಗಿ ತಾಲೂಕು ಘಟಕದ ವತಿಯಿಂದ ಈ ಒಂದು ಉರಗ ಪ್ರೇಮಿ, ಸ್ನೇಕ್ ಲವರ್ ಅಂತಂತ ಇಂಗ್ಲೀಷ್ನಾಗ ಉರಗ ಪ್ರೇಮಿ ಆಗಿರ್ತಕ್ಕಂಥ RK ಅವರಿಗೆ ನಮ್ಮ ಸಂಘಟನೆ ವತಿಯಿಂದ ಅವರಿಗೆ ಅಭಿನಂದನೆ ಮತ್ತು ಸನ್ಮಾನವನ್ನು ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಗೌರವಾನ್ವಿತ RK ಅವರಿಗೆ ಹಾರ್ದಿಕ ಸ್ವಾಗತ. ಈ ಒಂದು ಕಾರ್ಯಕ್ರಮದ ಒಂದು ಏನಪ್ಪಾ ಅಂತಂದ್ರೆ ಕೇಂದ್ರ ಬಿಂದುಗಳಾಗಿ ಆಗಮಿಸಿದಂತಹ ನಮ್ಮ ಜಯ ಕರ್ನಾಟಕ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಭೀಮಾಶಂಕರ್ ಗುಲಾಡ್ ಅವರಿಗೂ ಕೂಡ ಸ್ವಾಗತ. ಅದೇ ರೀತಿಯಾಗಿ ಇನ್ನೋರ್ವರು ಜಯ ಕರ್ನಾಟಕ ಧುರೀಣರಾಗಿರ್ತಕ್ಕಂಥ ಚಂದ್ರು ನಾಟಿಕಾರ್ ಅಣ್ಣಾಜಿಯವರಿಗೂ ಕೂಡ ಸ್ವಾಗತ. ಅದೇ ರೀತಿಯಾಗಿ ನಮ್ಮ ವೆಂಕಟೇಶ್ ಪಟೇಲ್ ಅವರಿಗೂ ಕೂಡ ಸ್ವಾಗತ ಮತ್ತು ಶಕೀಲ್ ಬಳಗಾರ್ ಅವರಿಗೂ ಕೂಡ ಸ್ವಾಗತ. ಕೃಷ್ಣ ರಾಠೋಡ್ ಅವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ, ಉಪಾಧ್ಯಕ್ಷರಾಗಿರ್ತಕ್ಕಂಥ ಮುನೀರ್ ಪಾಷಾ ಕಳ್ಳಿಯವರಿಗೂ ಕೂಡ ಸ್ವಾಗತ ಹಾಗೂ ನಮ್ಮ ಶ್ರೀಮಂತ ಕಿಲ್ಲೆದಾರ್ ಅವರಿಗೂ ಕೂಡ.
ಇನ್ನುಳಿದಂತೆ ಬಂದಿರತಕ್ಕಂಥ ತಮ್ಮೆಲ್ಲರೂ ಕೂಡ ಈ ಒಂದು ಸನ್ಮಾನ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತವನ್ನು ಕೋರುತ್ತೇನೆ. ಅವರು ಆ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಅಂತ ಒಂದು ಕೆಲಸವನ್ನು ಮಾಡ್ತಕ್ಕಂಥ RK ಅವರಿಗೆ ಇವತ್ತಿನ ದಿವಸ ನಾವು ಜಯ ಕರ್ನಾಟಕ ಸಂಘಟನೆ ವತಿಯವರು ಅವರನ್ನು ಗೌರವವನ್ನು ಸಲ್ಲಿಸ್ತಕ್ಕಂಥ ಒಂದು ಕೆಲಸ ನಮಗೆ ಒಂದು ಹೆಮ್ಮೆ ತರುವಂಥ ವಿಷಯ ಮತ್ತು ನಮಗೆ ಖುಷಿ ಕೊಡ್ತಕ್ಕಂಥ ವಿಷಯ. ಇವತ್ತು ಅವರು ಈ ಒಂದು ಏನಪ್ಪಾ ಅಂತಂದ್ರೆ ಹಾವುಗಳನ್ನ ಯಾವ ರೀತಿ ಪಳಗಿಸಿ ಅವರು ತಮ್ಮ ಒಂದು ಬೋರಿನಲ್ಲಿ ಹಾಕಿಕೊಳ್ತಕ್ಕಂಥ ಒಂದು ಕೆಲಸ ಮಾಡ್ತಾರಂತಕ್ಕಂಥವನ್ನ ಅವ್ರ ಬಾಯಲ್ಲಿ ಒಂದೆರಡು ಮಾತುಗಳಲ್ಲಿ ಕೇಳಂತಕ್ಕಂಥ ಒಂದು ನಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿ ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಸುಸ್ವಾಗತವನ್ನು ಕೋರುತ್ತೇನೆ.